ಕನ್ನಡ ಮೇಡಮ್ ಯಾವ ಇಲಾಖೆ ಸರ್ಕಾರಿ ವಾಹನ ಅಲ್ವಾ ನಾನು ನಾನು ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದೀನಿ ತೊಂದರೆ ಇಲ್ಲ ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ನೀವು ಕೆಲಸ ಮುಗಿಸ್ಕೊಂಡು ಬನ್ನಿ ತೊಂದರೆ ಇಲ್ಲ ನಿಮ್ಮ ಕುಟುಂಬಕ್ಕೆ ಇದು ನಿಮ್ ನನ್ನ ಕೆಲಸ ಮುಗಿಸ್ಕೊಂಡು ಹಂಗೆ ಬರುವಾಗ ತಗೊಂಡ್ ಬಂದ ನಿಮ್ ಮಗಳನ್ನ ಕರ್ಕೊಂಡು ದಿನ ಬರ್ತೀರಾ ಅದನ್ನ ನೋಡೇ ನಾನು ವಿಡಿಯೋ ಮಾಡಿದ್ದು ನೆನಪು ಮಾಡಿ ನಾನು ನೋಡ್ಬಿಟ್ಟೆ ನಿಲ್ಸಿದೀನಿ ನೀವು ಈಗ ಈಗಲೇ ಈಗಲೇ ಸಿಕ್ಕಿದಿರಲ್ಲ ಮೇಡಮ್ ನೀವು ರೆಡ್ ಹ್ಯಾಂಡ್ ಆಗಿ ಅಂದ್ರೆ ನೀವು ಹುದ್ದು ಸಿಕ್ಕಿದಿರಲ್ಲ ನಿಮ್ಮ ಫ್ಯಾಮಿಲಿ ಕುಟುಂಬಕ್ಕೆ ಬಳಸಬಾರ್ದು ನೀವು ಅಲ್ಲಿ ತಪ್ಪಲ್ವಾ ನೀವು ಕುಟುಂಬಕ್ಕೆ ಬಳಸಬಾರ್ದು ಆಯ್ತು ಬನ್ನಿ ಈಗ ಈಗ ನಿಮ್ ನಿಮ್ ನಿಮ್ಗೆ ಏನಾಗಬೇಕು ಇವರು ನಿಮ್ಮ ಇಲಾಖೆಯವರ ಇವರು ನಿಮ್ಮ ಮಗಳು ಇರಬೇಕು ಅನ್ಕೋತೀನಿ ಅಲ್ವಾ ನೀವು ನಿಮ್ಮ ಕುಟುಂಬಕ್ಕೆ ವಾಹನವನ್ನ ಬಳಸಬಾರ್ದು ಇದು ನಾವು ಸಾಕಷ್ಟು ಮಾಡ್ತಾ ಇದೀವಿ ಆದ್ರೂ ಯಾರು ಇದನ್ನ ಎಚ್ಚೆತ್ಕೋತಾ ಇಲ್ಲ ಎಚ್ಚೆತ್ಕೋತಾ ಇಲ್ಲ ಮೇಡಮ್ ಇಲ್ಲ ಗೊತ್ತಿಲ್ಲ ಅಲ್ಲ ಇದು ಸರ್ಕಾರಿ ವಾಹನ ನೀವು ಬಳಸಬಾರ್ದು ಆಯ್ತಾ ಇನ್ನು ಮುಂದೆ ಬಳಸಬೇಡಿ ಸಾಕಷ್ಟು ಇದು ಜಾಗೃತಿ ಮಾಡ್ತಾ ಇದ್ದೀವಿ ಇದು ದುರುಪಯೋಗ ಆಗ್ತಾ ಇಲ್ಲ ಮಾಡಿದ್ದೀರಾ ಮೇಡಮ್ ಈಗ ಮುಂದೆ ಇದೆಯಲ್ಲ ಓಕೆ ಮುಂದೆ ಮಾಡಬೇಡಿ ಹಾಂ ಓಕೆ ಮುಂದೆ ಮಾಡಬೇಡಿ ಓಕೆ